ಏನಿದು ಕಮಿಷನರ್ ಸಾಹೇಬ್ರೆ? What's all this?
Ajay, proceed.
ಏನಜಯ್?
ಹೇಳ್ತೀನಿ ಸರ್, ಎಲ್ಲವನ್ನೂ ಸುದೀರ್ಘವಾಗಿ ಹೇಳ್ತೀನಿ. ಆದರೆ ಅದಕ್ಕೆ ಮುಂಚೆ ನನ್ನದೊಂದು ಬೇಡಿಕೆ ಇದೆ ಸರ್.
ಏನದು?
ನೀವು ಮೊದಲು ನಿಮ್ಮ ಮೈಮೇಲಿರೋ ಖಾದಿಯನ್ನು ಬಿಚ್ಚಿ ಪಕ್ಕಕ್ಕಿಡಬೇಕು.
ಏನಿದು? Some kind of a joke? ತಲೆಗೆಲೆ ಕೆಟ್ಟಿದ್ಯಾ?
ಈ ಖಾದಿ ಬಟ್ಟೆ ನಿಮ್ಮ ಮೈಮೇಲಿದ್ರೆ ನಾವು ಹೇಳೋ ವಿಷಯಗಳು ನಿಮ್ಮ ಕಿವಿಗೆ ಕೇಳಿಸಲ್ಲ, ನಾವು ತೋರಿಸೋ ದೃಶ್ಯಗಳು ನಿಮ್ಮ ಕಣ್ಣಿಗೆ ಕಾಣಿಸೋಲ್ಲ, ನಮ್ಮ ನೋವಿನ ಕೂಗು ನಿಮ್ಮ ಹೃದಯವನ್ನ ತಟ್ಟಲ್ಲ. ಈ ಖಾದಿ ಅನ್ನೋ ಬಟ್ಟೆಗೆ ಕಿವಿ, ಕಣ್ಣು, ಹೃದಯ ಯಾವುದೂ ಇಲ್ಲ ಸರ್. ಈ ಖಾದಿ ಬಟ್ಟೆ ಇವತ್ತು ಇಡೀ ಸಮಾಜದ ಉದ್ಧಾರಕ್ಕೆ ಅಡ್ಡಗೋಡೆಯಾಗಿ ನಿಂತಿದೆ sir. It's my humble request sir.
ಇದನ್ನು ಮಾತ್ರ ಬಿಚ್ತೀನಿ.
Thank you sir. Sir, ತಾವು ಸ್ವಲ್ಪ ಹೊತ್ತು ಈ ರಾಜ್ಯದ ಮುಖ್ಯಮಂತ್ರಿ ಅನ್ನೋದನ್ನ ಮರೆತು ಒಬ್ಬ ಹೃದಯವುಳ್ಳ ಸಾಮಾನ್ಯ ಮನುಷ್ಯನಾಗಿ ನಿಂತ್ಕೊಳ್ಳಿ ಸರ್.
ವಿಷಯಕ್ಕೆ ಬನ್ನಿ.
ಇವತ್ತು ಈ ದೇಶದಲ್ಲಿ ಪೊಲೀಸ್ ಇಲಾಖೆ ಯಾಕಿದೆ ಸರ್?
ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ, ಹಾಗೆ ಸಾರ್ವಜನಿಕರಿಗೆ ರಕ್ಷಣೆ ಕೊಡೋದಕ್ಕೆ.
ಇವತ್ತಿನ ದಿನ ಒಬ್ಬ ಭಿಕ್ಷುಕನಿಂದ ಹಿಡಿದು ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಎಲ್ಲರಿಗೂ ರಕ್ಷಣೆ ಕೊಡಬೇಕಾದ್ದು ಒಬ್ಬ ಪೊಲೀಸನ ಆದ್ಯ ಕರ್ತವ್ಯ. ಆದ್ರೆ ಎಲ್ಲರಿಗೂ ರಕ್ಷಣೆ ಕೊಡೋ ಈ ಆರಕ್ಷಕನಿಗೆ ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಅಂತ ಸ್ವಲ್ಪ ದಯವಿಟ್ಟು ಹೇಳ್ತೀರಾ ಸರ್?
ಇಲಾಖೆಗೆ ಸೇರೋಕ್ ಮುಂಚೆ ಈ ವಿಷಯ ನಿಮ್ಗೆ ಗೊತ್ತಿರ್ಲಿಲ್ವಾ?
ದೇಶಕ್ಕೋಸ್ಕರ, ನಾಡಿಗೋಸ್ಕರ, ಭಾಷೆಗೋಸ್ಕರ ನಾವಿವತ್ತು ಪ್ರಾಣತ್ಯಾಗ ಮಾಡೋಕ್ಕೂ ಸಿದ್ಧರಾಗಿದ್ದೀವಿ ಸರ್. ಆದ್ರೆ ಸ್ವಾರ್ಥಿಗಳ ಸ್ವಾರ್ಥಕ್ಕೋಸ್ಕರ ಬಲಿಯಾಗೋದಕ್ಕೆ ಇನ್ನಾವ್ ತಯಾರಿಲ್ಲ ಸರ್.
ಸರಿ, ಹಾಗಾದ್ರೆ ನಿಮ್ಮ ಮುಂದಿನ ನಿರ್ಧಾರವೇನು?
ನೇರವಾಗಿ ಹೇಳ್ತಾ ಇದ್ದೀನಿ ಸರ್, ನಮಗೆ ನಿಜವಾದ ಅಧಿಕಾರ ಕೊಡಿ, ಇಲ್ಲ ನಮ್ಮೆಲ್ಲರ ಸಾಮೂಹಿಕ ರಾಜೀನಾಮೆ ಅಂಗೀಕಾರ ಮಾಡಿ.
ನಿಮ್ಮ ಮನಸ್ಥಿತಿ ನನಗೆ ಅರ್ಥವಾಗುತ್ತೆ. ಆದರೆ ನಮಗೆ ಇಷ್ಟ ಇರಲಿ ಇಲ್ಲದೇ ಇರಲಿ, ಈ ದೇಶ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಅಳವಡಿಸಿಕೊಂಡಿದೆ. ಅದಕ್ಕೆ ಆವೇಶ ಬಿಟ್ಟು ಆಲೋಚನೆ ಮಾಡಿದರೆ ಉತ್ತರ ದೊರಕಬಹುದೇನೋ?
ಸರ್, ಇದು ಆವೇಶ ಅಲ್ಲ ಸರ್, ಆಕ್ರೋಶ. ನನ್ನ ಮಾತಿನ ಹಿಂದೆ ಇಡೀ ಪೊಲೀಸ್ ಸಮುದಾಯದ ನೋವಿನ ಕೂಗಿದೆ ಸರ್. ನಾವು ನಮ್ಮ ಪ್ರಾಣನ ಒತ್ತೆ ಇಟ್ಟು ಅಪರಾಧಿನ ಇಟ್ಕೊಂಡು ಬಂದು ಲಾಕಪ್ನಲ್ಲಿ ಹಾಕಿ ಸುಧಾರಿಸ್ಕೊಳ್ಳೋಣ ಅಂತ ಕುರ್ಚಿಲಿ ಕೂರೋವಷ್ಟರಲ್ಲಿ ಕೂಕ್ಕೊಳ್ಳುತ್ತೆ ಸರ್ ಅವನ ಇನ್ಫ್ಲೂಯೆನ್ಸ್ ಫೋನ್. ಕತ್ತಲೆಯಲ್ಲಿ ಹೋರಾಡಿ ಕೊಲೆಗಾರನ್ನ ಹಿಡಿದು ಕೋರ್ಟುಗೆ ಕರ್ಕೊಂಡು ಹೋಗೋಣ ಅಂದ್ರೆ ಬೆಳಗಾಗೋಷ್ಟರಲ್ಲಿ ಬೇಲಿಟ್ಕೊಂಡು ಬರ್ತಾನೆ ಸರ್ ಖಳನಾಯಕರ ನಾಯಕ ವಕೀಲ. ಒಬ್ಬ ಅತ್ಯಾಚಾರಿನ ಅರೆಸ್ಟ್ ಮಾಡಿ ಒಳಗ್ ಹಾಕೋಕೆ ಎಫ್ I R ready ಮಾಡೋಷ್ಟ್ರಲ್ಲಿ ಯಾಕಯ್ಯ ನಿನಗೇನು ಕಡೀತದ ಅಂತ ಒಂದು ಫೋನ್, ನೀನ್ ಈ ಊರ್ನಲ್ಲಿ ಇರಬೇಕು ಅಂತಿದ್ಯಾ ಇಲ್ಲ ಎತ್ತಂಗಡಿ ಆಗ್ಬೇಕು ಅಂತಿದ್ಯಾ ಅಂತ ಇನ್ನೊಂದು ಫೋನ್, ಅವನು ಯಾರ ಮಗ ಅಂತ ತಿಳ್ಕೊಂಡಿದ್ಯೋ ಬದ್ಮಾಶ್ ಅಂತ ಮತ್ತೊಂದು ಫೋನ್, ಹೀಗೆ ಫೋನ್ ಮೇಲೆ ಫೋನ್. ಪೊಲೀಸನ ಶ್ರಮಕ್ಕೆ, ಪೊಲೀಸನ ಬೆವರಿಗೆ, ಪೊಲೀಸನ ರಕ್ತಕ್ಕೆ, ಕೊನೆಗೆ ಪೊಲೀಸನ ಪ್ರಾಣಕ್ಕೂ ಒಂದು ಮೂರು ಕಾಸಿನ ಬೆಲೆ ಇಲ್ವಲ್ಲ ಸರ್. ಯಾವ ಗಲಭೆಲಿ, ಯಾವ ದೊಂಬಿಲಿ, ಯಾವ ಬಂದನಲ್ಲಿ ಯಾರು ಹೊಡೆದಾಕ್ತಾರೋ ಗೊತ್ತಾಗಲ್ಲ. ಇವತ್ತು ಪೊಲೀಸ್ ಜೀವನ ಅನಿಶ್ಚಿತೆಯಲ್ಲಿದೆ ಸರ್. ಸರ್ ಒಂದ್ ಸೆಕೆಂಡ್, ಬಾಮ್ಮ ಬಾ. ಸರ್, ಈಕೆ ಯಾರು ಅಂತ ಗೊತ್ತಾ ಸರ್? ಜೀವನದಲ್ಲಿ ಏನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದ್ಕೊಂಡು ಅನಾಥಾಶ್ರಮದಲ್ಲಿ ಅನಾಥಳಾಗಿದ್ದ ಈ ಅಂಗವಿಕಲೆಯನ್ನ ನಿನಗೆ ಜೀವನ ಕೊಡ್ತೀನಿ ಬಾ ಅಂತ ಕರ್ಕೊಂಡು ಬಂದು ಮದುವೆ ಆಗಿ ಬಾಪ ಈ ಮಗುವಿಗೆ ತಂದೆಯಾಗಿ ಕೊನೆಗೆ ಈ ಕಂದನ ಬಾಯಿಂದ ಅಪ್ಪ ಅಂತ ಕರೆಸ್ಕೊಳ್ಳೋಕ್ ಮುಂಚೆನೆ ಕಣ್ಮರೆಯಾದ ಇನ್ಸ್ಪೆಕ್ಟರ್ ಸೋಮಣ್ಣನ ಹೆಂಡತಿ ಮಗ ಸರ್. ಆವತ್ತೊಂದು ದಿವಸ ಗಂಡನ್ನ ಕಳ್ಕೊಂಡ ಹೆಂಡತಿಗೆ ಪರಿಹಾರ ಕೊಡಕ್ಕೆ ಅಂತ ಹೋದಾಗ ಈಕೆ ಕಮಿಷನರ್ನ ಏನ್ ಕೇಳಿದ್ಲು ಗೊತ್ತಾ ಸರ್? ಕಮಿಷನರ್ ಸಾಹೇಬ್ರೆ, ನಿಮ್ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಸೇರೋ ಪ್ರತಿಯೊಬ್ಬರೂ ಮದುವೆ ಆಗ್ಬಾರ್ದು ಅಂತ ಒಂದು ಕಾನೂನು ತಗೊಂಡ್ ಬನ್ನಿ, ಆಗ್ಲಾದ್ರೂ ನನ್ನಂತ ಎಷ್ಟೋ ಹೆಣ್ಮಕ್ಳು ಚಿಕ್ಕ ವಯಸ್ಸಿನಲ್ಲೇ ವಿಧವೆಯರಾಗೋ ತಪ್ಪುತ್ತೆ, ಅವರಿಗೆ ಹುಟ್ಟಿದ ಮಕ್ಕಳು ಅನಾಥರಾಗೋ ತಪ್ಪುತ್ತೆ ಅಂತ ಬೇಡ್ಕೊಟ್ಲು ಸರ್ ಈ ತಾಯಿ. ನೀನ್ ಹೋಗಮ್ಮ. ಸರ್, ಈಕೆ ಯಾರು ಅಂತ ಗೊತ್ತಾ ಸರ್? ಆ ದೇವಸ್ಥಾನದ ಹಗರಣದಲ್ಲಿ ಈ ದೇವಸ್ಥಾನದ ಜಾಗ ಜನರ ಆಸ್ತಿ, ಅದನ್ನ ಹಾಳು ಮಾಡಬಾರದು ಅಂತ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ರಿಟ್ ಹಾಕಿ ಕೊನೆಗೆ ತನ್ನ ಪ್ರಾಣವನ್ನೇ ಬಲಿಕೊಟ್ಟ ಮೇಜರ್ ಮುತ್ತಯ್ಯನ ಏಕೈಕ ಪುತ್ರಿ. ಈತ ಯಾರು ಗೊತ್ತಾ ಸರ್?
ನಿಮ್ಮ ಭ್ರಷ್ಟ ರಾಜಕೀಯದ ರ್ಯಾಲಿಯನ್ನು ಗಲಭೆಯಲ್ಲಿ ಕಾಮುಕರ ಕೆಂಗಣ್ಣಿಗೆ ವುಮನ್ಸ್ ಹಾಸ್ಟೆಲ್ನಲ್ಲಿ ಬಲಿಯಾಗಿ ಕುಟುಂಬದ ಆಧಾರ ಸ್ತಂಭವಾಗಿದ್ದ ಹೆಣ್ಣು ಮಗಳ ತಂದೆ. ಆಧಾರ ಸ್ತಂಭ ಬಿದ್ಮೇಲೆ ತಿನ್ನೋಕು ಗತಿ ಇಲ್ಲದೆ, ಹೆತ್ತ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋಕೂ ಆಗದೆ, ಬಡತನದ ಬೇಗೆಯಲ್ಲಿ ಮಗಳನ್ನ ಕಳ್ಕೊಂಡ ದುಃಖದಲ್ಲಿ ಇದ್ದ ತನ್ನಿಬ್ಬರ ಮಕ್ಕಳ ಜೊತೆ ಬಾವಿಗೆ ಹಾರಿ ಪ್ರಾಣ ಕಳ್ಕೊಂಡ ತಾಯಿಯ ಗಂಡ ಇವತ್ತು ರಸ್ತೆ ಕಾಣದೆ ಕುರುಡನಾಗಿ ನಿಂತಿದ್ದಾನೆ. ಇದಕ್ಕೆಲ್ಲ ಯಾರ್ ಸರ್ ಕಾರಣ? ನಿಮ್ಮ ರಾಜಕಾರಣ. ಈತ ಯಾರು ಗೊತ್ತಾ ಸರ್? ಇನ್ಸ್ಪೆಕ್ಟರ್ ಪ್ರಹ್ಲಾದ್. ಬಾಲ್ಯದಿಂದಲೇ ನಾನೊಬ್ಬ ಪೊಲೀಸ್ ಆಫೀಸರ್ ಆಗ್ಬೇಕು, ಕಳ್ಳರನ್ನ ಹಿಡಿಬೇಕು, ದುಷ್ಟರನ್ನ ಮಟ್ಟ ಹಾಕ್ಬೇಕು, ಹೀರೋ ಅನ್ನಿಸ್ಕೋಬೇಕು ಅಂತ ಆಸೆಯಿಂದ ಹುಮ್ಮಸ್ಸಿನಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿದ್ರು. ಆದ್ರೆ ಇವತ್ತು ಒಬ್ಬ ಭ್ರಷ್ಟ ಅಧಿಕಾರಿಯಾಗಿ ನಿಮ್ಮ ಮುಂದೆ ನಿಂತಿದ್ದಾರೆ. ಹೆತ್ತೋರಿಗೆ ಅನ್ಯಾಯ ಮಾಡಿದ್ದಾರೆ, ಕಟ್ಕೊಂಡವರಲ್ಲಿ ನಂಬಿಕೆ ಕಳ್ಕೊಂಡಿದ್ದಾರೆ, ಹಣಕ್ಕೋಸ್ಕರ ನೀತಿ ನ್ಯಾಯ ಧರ್ಮ ಕರ್ತವ್ಯವನ್ನು ಗಾಳಿಗೆ ತೂರಿ ಅನಿಷ್ಟ ಅನಿಸ್ಕೊಂಡಿದ್ದಾರೆ. ಸರ್, ತಂದೆ ತಾಯಂದ್ರು ತಮ್ಮ ಮಕ್ಕಳು L K G U K G ತರಗತಿಯಲ್ಲಿ ಇದ್ದಾಗಲೇ ಶಾಲಾ ನಾಟಕಗಳಲ್ಲಿ ನನ್ನ ಮಗ ಕಳ್ಳನ ಪಾತ್ರವಾಗ್ಲಿ, ನೀಚರ ಪಾತ್ರವಾಗ್ಲಿ, ಭ್ರಷ್ಟರ ಪಾತ್ರವಾಗ್ಲಿ ಮಾಡಬಾರದು ಅಂತ ಆಸೆ ಪಡ್ತಾರೆ. ತಮ್ಮ ಮಕ್ಕಳಿಗೆ ಕೆಟ್ಟ ಆಲೋಚನೆಗಳು ಬಾರದಿರ್ಲಿ ಅಂತ ಎಚ್ಚರಿಕೆಯಿಂದ ಮಕ್ಕಳನ್ನ ಬೆಳೆಸ್ತಾರೆ. ಅಂತ ನೂರಾರು ಯುವಕರು ದೇಶ ಸೇವೆ ಮಾಡಬೇಕು ಅನ್ನೋ ಹುಮ್ಮಸ್ಸಿನಿಂದ ಡಿಪಾರ್ಟ್ಮೆಂಟ್ ಸೇರೋಕೆ ಕಷ್ಟಪಟ್ಟು ಓದ್ತಾರೆ, ಬೆವರು ಸುರಿಸ್ತಾರೆ, ಅಧಿಕಾರ ಪಡೆಯೋದಕ್ಕೆ ಮುಂದಾಗ್ತಾರೆ. ಆದ್ರೆ ಕುರ್ಚಿಗೆ ನಿಗದಿ ಮಾಡಿರೋ ಬೆಲೆಯನ್ನು ತೆತ್ತು ಆ ಕುರ್ಚಿಯನ್ನ ಪಡೆಯೋದಕ್ಕೆ ಬಡ್ಡಿಗೆ ದುಡ್ಡು ತರ್ತಾರೆ, ಅಪ್ಪ ಅಮ್ಮಂದಿರ ಒಡವೆಗಳನ್ನ ಅಡ ಇಡ್ತಾರೆ, ಮಲಗೋಕೆ ಅಂತಿರೋ ಮೂರಡಿ ಜಾಗನೂ ಮಾರ್ಕೋತಾರೆ. ಕುರ್ಚಿಯಲ್ಲಿ ಕೂತ್ ಮೇಲೆ ತಮಗೇ ಅರಿವಿಲ್ಲದಂತೆ ತಮ್ಮ ಧ್ಯೇಯ ಗುರಿಗಳನ್ನ ಮರೆತು ಇದು ಒಂದು ಮುಖ್ಯವಾದ ಕರ್ತವ್ಯ ಎನ್ನುವ ರೀತಿಯಲ್ಲಿ ಲಂಚ ಪಡೆಯೋಕೆ ಕೈ ಚಾಸ್ತಾರೆ. ತಮ್ಮ ತಾಯಿ ತಂದೆಯರ ಕನಸುಗಳನ್ನ ನುಚ್ಚು ನೂರು ಮಾಡ್ತಾರೆ, ವಿದ್ಯೆ ಕಲಿಸಿಕೊಟ್ಟ ಗುರುಗಳಿಗೆ ದ್ರೋಹ ಮಾಡ್ತಾರೆ, ಜನರ ದೃಷ್ಟಿಯಲ್ಲಿ ಅಯೋಗ್ಯರಾಗ್ತಾರೆ. ಇಷ್ಟಕ್ಕೆಲ್ಲ ಕಾರಣ ಯಾರು ಗೊತ್ತಾ ಸರ್? ನೀವು, ರಾಜಕಾರಣಿಗಳು. ಎಸ್, ಗರಿ ಗರಿ ಖಾದಿ ತೊಟ್ಟು ಜನರ ಮುಂದೆ ಪೋಸ್ ಕೊಟ್ಟು ಮಂತ್ರಿಗಳಾಗಿ ಮುಖ್ಯಮಂತ್ರಿಗಳಾಗಿ ಅಧಿಕಾರದ ಕುರ್ಚಿಯಲ್ಲಿ ಕೂತ್ಕೋತೀರಾ, ಬುಡ ಬುಡಕ್ಕೆ ಆಟ ಆಡಿಸ್ದಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಡಿಸ್ತೀರಾ. ಈತ ಯಾರು ಗೊತ್ತಾ ಸರ್? ನಾವು ಹುಟ್ಟಿರೋದು ಇನ್ನೊಬ್ಬರ ಜೀವ ತೆಗೆಯೋದಕ್ಕಲ್ಲ, ಜೀವ ಕೊಡೋದಕ್ಕೆ ಎನ್ನೋ ಮಾನವೀಯತೆಯನ್ನ ಮರೆತು ನೂರಾರು ಜನರ ಸಾವಿಗೆ, ಹತ್ತಾರು ಹೆಣ್ಮಕ್ಕಳು ಶೀಲ ಕಳ್ಕೊಳ್ಳಕ್ಕೆ ಕಾರಣಕರ್ತನಾಗಿ ಕೊಲೆಗಡುಕನಾಗಿ ನಿಮ್ಮ ಮುಂದೆ ನಿಂತಿದ್ದಾನೆ. ಸರ್, ಸರ್, ಯಾವ ತಾಯಿಯು ಕಳ್ಳನನ್ನ, ಕೊಲೆಗಡುಕನ್ನ, ಕಾಮುಕನ್ನ ಹೇರಲ್ಲ ಸರ್. ಅಂತವ್ರನ್ನ ಸೃಷ್ಟಿ ಮಾಡಿರೋರು ಯಾರು ಗೊತ್ತಾ ಸರ್? ನೀವು, ರಾಜಕಾರಣಿಗಳು. ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ರಕ್ಷಣೆಗೆ ಇಂಥವ್ರನ್ನ ಸೃಷ್ಟಿ ಮಾಡಿ ಅವರ ಜೀವನವನ್ನ ತೂಗುಗತ್ತಿಯೇ ಕೆಳಗೆ ನಿಲ್ಲಿಸಿ ಖುಷಿ ಅನುಭವಿಸ್ತಾ ಇದ್ದೀರಾ. ಪೆನ್ನು ಪೆನ್ಸಿಲ್ಲು ಹಿಡಿದು ಬೆಳೆದ ಮಕ್ಕಳ ಕೈಗೆ ಮಚ್ಚು ಲಾಂಗು ಪಿಸ್ತೂಲ್ಗಳನ್ನು ಕೊಟ್ಟು ಅವರ ಸುಖ ಜೀವನ ನಾಶ ಆಗೋದಕ್ಕೆ ಕಾರಣರಾಗಿದ್ದೀರಾ. ಸಾಕು ಸರ್, ಸಾಕು ಸರ್.
ಹೇಳ್ತಾ ಹೋದ್ರೆ, ತೋರಿಸ್ತಾ ಹೋದ್ರೆ ಒಂದಲ್ಲ ಎರಡಲ್ಲ, ನೂರಾರು ಸಾವಿರಾರು ಲಕ್ಷಾಂತರ ಜನ ಅಮಾಯಕರು ನರಳ್ತಾ ಇದ್ದಾರೆ ಸರ್. ಇನ್ನಾದ್ರೂ ಇದು ನಿಲ್ಲಲಿ ಸರ್, ನಿಲ್ಲಲಿ ಸರ್. ಸರ್, ಒಂದು ನಿಮಿಷ ಯೋಚನೆ ಮಾಡಿ ನೋಡಿ ಸರ್. ಒಂದೇ ಒಂದು ದಿವಸ ಬೇಡ ಸರ್, ಹನ್ನೆರಡು ಗಂಟೆಗಳ ಕಾಲ ಅಷ್ಟು ಬೇಡ ಸರ್, ಎಂಟು ಗಂಟೆಗಳ ಕಾಲ ಅದು ಬೇಡ ಸರ್, ಕೇವಲ ನಾಲ್ಕು ಗಂಟೆಗಳ ಕಾಲ ಬೆಂಗಳೂರು ನಗರದಲ್ಲಿ ಪೊಲೀಸ್ ಇಲಾಖೆ ಡ್ಯೂಟಿ ಮಾಡದೇ ಇದ್ರೆ ಬೆಂಗಳೂರು ನಗರ ಹೇಗಿರುತ್ತೆ ಅಂತ ಒಂದು ನಿಮಿಷ ಕಲ್ಪನೆ ಮಾಡಿ ನೋಡಿ ಸರ್.
ಈ ದುಸ್ವಪ್ನ ದುಸ್ವಪ್ನವಾಗೇ ಇರಬೇಕು. ಈಗ ನಾನೇನು ಮಾಡಲಿ ಹೇಳು?
ಸರ್, ಯಾವುದೇ ಮೂಲೆಯಿಂದ, ಯಾವುದೇ ಕಾರಣದಿಂದ, ಯಾವುದೇ ವ್ಯಕ್ತಿಯಿಂದ ನಮ್ಮ ಇಲಾಖೆ ಕೆಲಸದಲ್ಲಿ ಹಸ್ತಕ್ಷೇಪ ಆಗಬಾರದು ಸರ್.